ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತದ ಅತಿದೊಡ್ಡ ಶತ್ರು ಮುಂಬೈ ಸರಣಿ ಸ್ಫೋಟದ ರೂವಾರಿ ಭೂಗತ ಪಾತಕಿ Dawood ಇಬ್ರಾಹಿಂಗೆ ಯಾರೋ ಅಪರಿಚಿತರು ವಿಷ ಹಾಕಿದ್ದು, Dawood ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾನೆ ಅನ್ನೋ ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ, Pakistan ದಲ್ಲಿ, ಭಾರತದಲ್ಲಿ, ಇಂಟರ್ನ್ಯಾಷನಲಿ ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡ್ತಾ ಇದೆ. ಇದು ಹರಡ್ತಾ ಇದ್ದ ಹಾಗೆ Pakistan ಸರ್ಕಾರ Pakistan ದಲ್ಲೇ ಇಡೀ Pakistan ದೇಶದಲ್ಲಿ 2 ದಿನ ಇಂಟರ್ನೆಟ್ ಬಂದ್ ಮಾಡಿತ್ತು ಅನ್ನೋ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಹಾಗಿದ್ರೆ ಈ ಬಗ್ಗೆ ಏನೇನು ಮಾಹಿತಿ ಈ ಕ್ಷಣಕ್ಕೆ ಲಭ್ಯ ಆಗ್ತಾ ಇದೆ ಅದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋ ಪ್ರಯತ್ನವನ್ನ ಈ ವರದಿಯಲ್ಲಿ ಮಾಡೋಣ. ಸ್ನೇಹಿತರೆ, ಮೋಸ್ಟ್ ವಾಂಟೆಡ್ ಉಗ್ರ Dawood Ibrahim Pakistan ದಲ್ಲಿರೋದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ಇದೀಗ ಅಲ್ಲಿನ ಕರಾಚಿಯಲ್ಲಿ ಯಾರೋ ಅಪರಿಚಿತ ವ್ಯಕ್ತಿಗಳು ಈ ವಿಷ ಸರ್ಪಕ್ಕೇನೆ, ವಿಷ ಜಂತುವಿಗೆ ಬಾಯಿಗೆ ವಿಷ ಹಾಕಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಷವನ್ನುಂಡ ಈ ವಿಷಸರ್ಪ Dawood ಗಂಭೀರ ಆರೋಗ್ಯ ಸಮಸ್ಯೆಗೊಳಗಾಗಿದ್ದು ಕರಾಚಿಯ ದೊಡ್ಡ ಆಸ್ಪತ್ರೆಯಲ್ಲಿ 2 ದಿನದಿಂದ ಅಡ್ಮಿಟ್ ಆಗಿದೆ ಅಂತ ಹೇಳಲಾಗ್ತಿದೆ. ಆಸ್ಪತ್ರೆಯ ಇಡೀ ಫ್ಲೋರ್ನಲ್ಲಿ ಈತನೊಬ್ಬನನ್ನೇ ಬಿಗಿ ಭದ್ರತೆಯಲ್ಲಿ ಇಡಲಾಗಿದೆ. ಕೇವಲ ಉನ್ನತ ಅಧಿಕಾರಿಗಳು ಮತ್ತು ಆತನ ಕುಟುಂಬದವರಿಗೆ ಮಾತ್ರ ಭೇಟಿಗೆ ಅವಕಾಶ ಕೊಡಲಾಗಿದೆ ಅನ್ನೋ ಸುದ್ದಿ ಪಾಕ್ನ ಕೆಲ ಮಾಧ್ಯಮಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ತಿದೆ. ಆದರೆ ಇದುವರೆಗೂ ಅಫಿಷಿಯಲ್ ಕನ್ಫರ್ಮೇಷನ್ ಪಾಕ್ ಸರ್ಕಾರ ಕೊಟ್ಟಿಲ್ಲ. ಅವರು ಯಾವತ್ತೂ ಕೊಡೋದಿಲ್ಲ. ಯಾಕಂದ್ರೆ ಅವರು ನಾವು ಈ ಜಂತುವನ್ನ ಸಾಕಿದ್ದೀವಿ ಅಂತ ಇದುವರೆಗೂ ಒಪ್ಪಿಕೊಂಡೇ ಇಲ್ಲ. ಕೆಲ Pakistan ದ ಪತ್ರಕರ್ತರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಆರಂಭದಲ್ಲಿ ಏನೋ ಕಿಡ್ನಿ ಸಮಸ್ಯೆ, ಹೀಗಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದೆ ಇದು ಅನ್ನೋ ವರದಿಗಳು ಬಂದಿದ್ವು. ಆದರೆ ಈಗ ಅದು ಕಿಡ್ನಿ ಸಮಸ್ಯೆ ಅಲ್ಲ, ಯಾರೋ ಇದನ್ನ ತೆಗಿಬೇಕು ಅಂತಾನೆ ಇದರ ಬಾಯಿಗೆ ವಿಷ ಹಾಕಿದ್ದಾರೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇವೆ. ಇನ್ನು ಸುದ್ದಿ ಬಿತ್ತರವಾಗ್ತಿದ್ದ ಹಾಗೆ ಪಾಕ್ನಾದ್ಯಂತ ಇಂಟರ್ನೆಟ್ ಅನ್ನ ಸ್ಥಗಿತಗೊಳಿಸಲಾಗಿದೆ. ಪಾಕ್ನ ಪತ್ರಕರ್ತೆ ಅರ್ಜು ಕಜ್ಮಿ ಅನ್ನೋರು ಇದನ್ನು ಹೇಳಿದ್ದಾರೆ. ಟ್ವಿಟರ್, ಫೇಸ್ಬುಕ್, ಗೂಗಲ್ ಸರ್ವಿಸಸ್ ಸೇರಿದಂತೆ ಯಾವುದೇ ರೀತಿಯ ಇಂಟರ್ನೆಟ್ ಸೇವೆ 2 ದಿನ ಇಲ್ಲ. ಇಡೀ Pakistan ದಲ್ಲೇ, ಇಡೀ ದೇಶದಲ್ಲೇ ಕಮ್ಯುನಿಕೇಶನ್ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಭಾರತ ಏನು ಯುದ್ಧ ಘೋಷಿಸಿಲ್ಲ, ಅಫ್ಘಾನಿಸ್ತಾನದವರು ತಕರಾರು ಮಾಡಿಲ್ಲ. ಹೀಗಿರುವಾಗ ಏನ್ ಸಡನ್ ಆಗಿ ನೀವು ಇಡೀ ದೇಶದಲ್ಲಿ ಇಂಟರ್ನೆಟ್ ತುರ್ತು ಪರಿಸ್ಥಿತಿಯನ್ನ ಹೇರಿ ಈ ರೀತಿ ವಾತಾವರಣ ನಿರ್ಮಾಣ ಮಾಡಿರೋದ್ರ ಅರ್ಥ ಏನು ಅಂತ ಪಾಕ್ ಪತ್ರಕರ್ತೆ ಪ್ರಶ್ನೆ ಮಾಡಿದ್ದಾರೆ. ಹೀಗಾಗಿ Dawood ವಿಚಾರ ಹೊರಬರಬಾರದು ಅಂತಲೇ ಪಾಕ್ ಸರ್ಕಾರ ಈ ರೀತಿ ಮಾಡ್ತಿದೆ ಅನ್ನೋ ಪ್ರಶ್ನೆಗಳನ್ನ ಕೇಳಲಾಗ್ತಿದೆ. ಆದರೆ ಇದೇ ವೇಳೆ ಅತ್ತ ಇಮ್ರಾನ್ ಖಾನ್ ಬೆಂಬಲಿಗರು ವರ್ಚುವಲ್ ಸಭೆ ನಡೆಸ್ತಾ ಇದ್ರು. ಹೀಗಾಗಿ ಇಮ್ರಾನ್ ಖಾನ್ ಬೆಂಬಲಿಗರ ಈ ಇಂಟರ್ನೆಟ್ನಲ್ಲಿ ಅವರು ಒಂದುಗೂಡಬಾರ್ದು ಅಂತ ಈ Internet Shutdown ಮಾಡಿರ್ಬೋದು ಅನ್ನೋ ಒಪಿನಿಯನ್ ಕೂಡ ಇದೆ. ಆದರೆ ಒಂದು ಪಕ್ಷದ ಸಭೆಯನ್ನ ನಿಲ್ಸಕ್ಕೆ ಒಂದು ಸರ್ಕಾರ ಇಡೀ ದೇಶದಲ್ಲಿ ಇಂಟರ್ನೆಟ್ನಂತಹ ಮೂಲಸೌಕರ್ಯವನ್ನ, ಈಗಿನ ಕಾಲದಲ್ಲಿ ಅತ್ಯವಶ್ಯಕವಾಗಿರೋ ಮೂಲಸೌಕರ್ಯವನ್ನ 2 ದಿನ ಬಂದ್ ಮಾಡ್ತಾರಾ ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಲಾಗ್ತಿದೆ. ಅಂದ ಹಾಗೆ ಇತ್ತೀಚೆಗೆ ಪಾಕ್ನಲ್ಲಿ ಈ ರೀತಿ ಅಪರಿಚಿತರು, ಅನಾಮಧೇಯರು, ಮುಸುಕುಧಾರಿಗಳು ಭಾರತ ವಿರೋಧಿ ಕೃತ್ಯದಲ್ಲಿ ತೊಡಗಿಕೊಂಡಿದ್ದ ವಿಷಜಂತುಗಳನ್ನ ಅಷ್ಟು ಈಸಿಯಾಗಿ ಸೊಳ್ಳೆ ಹೊಸಕದಂಗೆ ಹೊಸಕು ಹಾಕ್ತಾ ಇದ್ದಾರೆ. ಬೈಕ್ನಲ್ಲಿ ಹೋಗುವಾಗ, ನಡ್ಕೊಂಡು ಹೋಗುವಾಗ, ವೇದಿಕೆ ಮೇಲೆ ಸ್ಪೀಚ್ ಕೊಡ್ತಿದ್ದಾಗ, ಪಾರ್ಕ್ನಲ್ಲಿ ವಾಕಿಂಗ್ ಮಾಡ್ತಿದ್ದಾಗ ಡಮ್ ಡಮಾರ್ ಮಾಡ್ತಿದ್ದಾರೆ. ಮೊನ್ನೆ ಮುಂಬೈ ದಾಳಿಕೋರ ಎಲಿಟ್ ಉಗ್ರ ಸಾಜಿದ್ ಮೀರ್ನನ್ನ ಜೈಲಲ್ಲೇ ವಿಷ ಹಾಕಿ ಹತ್ಯೆ ಮಾಡಲಾಗಿತ್ತು. ಈ ರೀತಿ ದಿನ ಬೆಳಗಾದ್ರೆ ಭಾರತದ ಶತ್ರುಗಳು Pakistan ದಲ್ಲಿ ಉರುಳು ಹೋಗ್ತಿದ್ದಾರೆ. ಸ್ನೇಹಿತರೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ನಂಬರ್. ಕಳೆದ 11 ತಿಂಗಳಲ್ಲಿ ಪಾಕ್ನಲ್ಲಿ ಈ ರೀತಿ 18 ಭಾರತ ವಿರೋಧಿ ಉಗ್ರರು ಟಾರ್ಗೆಟೆಡ್ ಹತ್ಯೆಗಳಿಗೆ ಬಲಿಯಾಗಿದ್ದಾರೆ. ಇಂತಹ ಟೈಮ್ನಲ್ಲಿ ಈ ಸುದ್ದಿ ಬಂದಿರೋದ್ರಿಂದ, ಈ ಬ್ಯಾಕ್ಡ್ರಾಪ್ನಲ್ಲಿ ಈ ಸುದ್ದಿ ಬಂದಿರೋದ್ರಿಂದ ವಿಪರೀತ ಮಹತ್ವ ಪಡ್ಕೊಳ್ತಾ ಇದೆ. ಆದರೆ ಇದು ಯಾವುದನ್ನು ಖಚಿತಪಡಿಸೋಕೆ ರೆಡಿ ಇಲ್ಲ ಪಾಕ್ ಸರ್ಕಾರ. ಭಾರತ ಆರಂಭದಿಂದಲೂ Dawood ಪಾಕ್ನ ಕರಾಚಿಯಲ್ಲಿ ಪಾಕ್ ಸೇನೆಯ ಭದ್ರತೆಯಲ್ಲಿ ವಾಸವಾಗಿದ್ದಾನೆ ಅಂತ ಸಾಕ್ಷ್ಯಗಳನ್ನ ಕೊಟ್ಕೊಂಡೇ ಬಂದಿದೆ. ಅಡ್ರೆಸ್ ಸಮೇತ ಕೊಡ್ಕೊಂಡ್ ಬಂದಿದೆ ಭಾರತ. ಇಲ್ಲಿದೆ ನೋಡ್ರಿ, ಕೊಡ್ರಿ ನಮಗೆ ಅಂತ. ಸ್ಪೆಸಿಫಿಕ್ ಆಗಿ ಕರಾಚಿಯ ಕ್ಲಿಫ್ಟನ್ ಅನ್ನೋ ಅಗರ್ಭ ಶ್ರೀಮಂತರು ಇರೋ ಕ್ಲಿಫ್ಟನ್ ಏರಿಯಾದಲ್ಲಿ Dawood ಇದ್ದಾನೆ, ಅವನ ಮನೆ ಅಡ್ರೆಸ್ ಎಲ್ಲವನ್ನ ಭಾರತ ಕೊಟ್ಟಿದೆ. ಆದರೆ ಪಾಕ್ ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಮ್ಮಲ್ಲಿಲ್ಲ ರೀ, ಅದು ಬೇರೆ ಅಂತ ಹೇಳ್ಕೊಂಡ್ ಬಂದಿದೆ. ಅಮೆರಿಕದ ಅವಳಿ ಕಟ್ಟಡ ಉರುಳಿಸಿದ ಜಾಗತಿಕ ಉಗ್ರನ ವಿಚಾರದಲ್ಲೂ ಹೀಗೆ ಹೇಳ್ಕೊಂಡ್ ಬಂದಿತ್ತು. ಆಮೇಲೆ ಅಮೆರಿಕ ಸೀದಾ ನುಗ್ಗಿ Pakistan ದ ಒಳಗೇನ ಅಬೋಟಾಬಾದ್ನಲ್ಲಿ ಆತನನ್ನ ಹೊಡೆದು ಹಾಕಿ Pakistan ವನ್ನ ಜಗತ್ತಿನ ಮುಂದೆ ಬೆತ್ತಲು ಮಾಡಿತ್ತು. ಈಗ Dawood ವಿಚಾರ ಅದೇ ರೀತಿ ಈಗ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಇನ್ನು ಸದ್ಯಕ್ಕಿದು ಅಸ್ಪಷ್ಟನೇ ಇದೆ ಸ್ನೇಹಿತರೆ, ಅದನ್ನ ರಿಪೀಟೆಡ್ಲಿ ನಿಮಗೆ ಹೇಳಬೇಕು. ಮುಂಬೈ ಮೂಲದವನಾದ Dawood 70ರ ದಶಕದಿಂದ ಭಾರತದಲ್ಲಿ D Company ಅನ್ನೋ ಉಗ್ರ ಸಂಘಟನೆ ಮೂಲಕ ಆರ್ಗನೈಸ್ಡ್ ಆಗಿ ಅಪರಾಧ ಕೃತ್ಯಗಳನ್ನು ಎಸಗ್ತಾ ಬಂದಿದ್ದಾನೆ. ಕೊಲೆ, ಸುಲಿಗೆ, ದರೋಡೆ, ಅಕ್ರಮ ಹಣ ವರ್ಗಾವಣೆ, ಅಪಹರಣ, ನಶಾ ಸಾಮಗ್ರಿ ದಂಧೆ, ಭಯೋತ್ಪಾದನೆ, ಹೀಗೆ ಪಾತಕ ಲೋಕದ ಎಲ್ಲ ಬ್ರಾಂಚ್ಗಳಲ್ಲೂ ಕೂಡ ಈತ ತನ್ನ ಬಿಸ್ನೆಸ್ ಅನ್ನು ಎಕ್ಸ್ಪ್ಯಾಂಡ್ ಮಾಡಿದ್ದ. ಭಾರತದಲ್ಲಿ ರಾಮ ಮಂದಿರ ಬಾಬ್ರಿ ಮಸ್ಜಿದ್ ವಿವಾದದ ನಂತರ, ವಿಶೇಷವಾಗಿ ಬಾಬ್ರಿ ಮಸ್ಜಿದ್ ಘಟನೆ ನಂತರ 1993ರಲ್ಲಿ ಈತ ನಡೆಸಿದ ಮುಂಬೈ ಸರಣಿ ಸ್ಫೋಟದಲ್ಲಿ 257 ಜನ ಮೃತಪಟ್ಟು 1000ಕ್ಕೂ ಅಧಿಕ ಜನ ಗಾಯಗೊಂಡಿದ್ರು. Pakistan ಈತನಿಗೆ ಸಹಕಾರ ಕೊಟ್ಟು ಈ ಸ್ಫೋಟಕಗಳನ್ನು ಈತನಿಗೆ ಸಿಗೋ ರೀತಿ ಮಾಡಿ ಈತನ ಮೂಲಕ ಭಾರತದಲ್ಲಿ ಈ ವಿಧ್ವಂಸಕ ಕೃತ್ಯವನ್ನು Pakistan ನಡೆಸಿತ್ತು ಆಗ. ಹೀಗಾಗಿ 2003ರಲ್ಲಿ ಭಾರತ ಈತನನ್ನು ಜಾಗತಿಕ ಉಗ್ರ ಅಂತ ಗುರುತಿಸಿ ಈತನ ತಲೆ ಮೇಲೆ $25 ಮಿಲಿಯನ್ ರಿವಾರ್ಡ್ ಇಟ್ಟಿತ್ತು. 2011ರಲ್ಲಿ ವಿಶ್ವದ ಟಾಪ್ 10 ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳ ಪಟ್ಟಿಯಲ್ಲಿ ಅಮೆರಿಕ ಕೂಡ ಈತನನ್ನು ಸೇರಿಸಿತ್ತು.
2008ರಲ್ಲಿ ನಡೆದ ಮುಂಬೈ ದಾಳಿಯಲ್ಲೂ ಈತನ ಕೈವಾಡ ಇದೆ ಅಂತ ಹೇಳಲಾಗುತ್ತೆ. ಉಗ್ರ ಕಸಬ್ ಸೇರಿದಂತೆ ದಾಳಿಕೋರರಿಗೆ Dawood ಲಾಜಿಸ್ಟಿಕಲ್ ಅಂದರೆ ಈ ಓಡಾಟ ಮತ್ತು ಆರ್ಥಿಕ ನೆರವನ್ನ ಕೊಟ್ಟಿದ್ದ ಅಂತ ಹೇಳಲಾಗುತ್ತೆ. ಈ ಮುಂಬೈ ದಾಳಿಯಲ್ಲೂ ಕೂಡ ಸುಮಾರು 166 ಜನ ಪ್ರಾಣ ಕಳ್ಕೊಂಡಿದ್ರು. 2010ರ ಪುಣೆ ಜರ್ಮನ್ ಬೇಕರಿ ಸ್ಫೋಟದಲ್ಲೂ ಕೂಡ ಈತ ಶಾಮೀಲಾಗಿದ್ದ. ಅತಿ ಹೆಚ್ಚು ವಿದೇಶಿಗರು ಭೇಟಿ ಕೊಡ್ತಾ ಇದ್ದ ಬೇಕರಿ ಸ್ಫೋಟ ಆಗಿ ಸುಮಾರು 17 ಜನ ಬಲಿಯಾಗಿದ್ರು. ಈ ದಾಳಿಯಲ್ಲಿ Dawood ಉಗ್ರರಿಗೆ ಸ್ಫೋಟಕ ಹಾಗೂ ಮೊಬೈಲ್ ಫೋನ್ಗಳನ್ನು ಕೊಟ್ಟು ನಂತರ ಅವರು ಪರಾರಿಯಾಗೋಕೆ ಸಹಾಯ ಮಾಡಿದ್ದ ಅಂತ ಹೇಳಲಾಗುತ್ತೆ. ಏನು ಆತ 2013ರ IPL match ಫಿಕ್ಸಿಂಗ್ನಲ್ಲೂ ಕೂಡ ಇನ್ವಾಲ್ವ್ ಆಗಿದ್ದ. ಇದಷ್ಟೇ ಅಲ್ಲದೆ 1997ರಲ್ಲಿ ದುಡ್ಡು ಕೊಡಲಿಲ್ಲ ಅಂತ ಮ್ಯೂಸಿಕ್ ಪ್ರೊಡ್ಯೂಸರ್ ಗುಲ್ಶನ್ ಕುಮಾರ್ ಹತ್ಯೆ, 2011ರಲ್ಲಿ ತನ್ನ ವಿರುದ್ಧ ಬರೆದಿದ್ರು ಅಂತ ಪತ್ರಕರ್ತೆ ಜ್ಯೋತಿರ್ಮಯ್ ಡೇ ಅವರ ಹತ್ಯೆಯನ್ನು ಕೂಡ ಮಾಡಿದ್ದ ಅನ್ನೋದು ಈತನ ತಲೆ ಮೇಲಿರುವ ಆರೋಪಗಳು. ಕೆಲವೊಂದು ಸಾಬೀತು ಕೂಡ ಆಗಿದೆ. ಈ ವರ್ಷ ಜನವರಿಯಲ್ಲಿ ಈತನ ತಂಗಿ ಹಸೀನಾ ಪಾರ್ಕರ್ನ ಮಗ ಅಲಿಶಾ ಪಾರ್ಕರ್ NIAಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಅದರಲ್ಲಿ Dawood ಮೈಜಬಿನ್ ಅನ್ನೋ ಪಠಾಣ್ ಮಹಿಳೆಯನ್ನ ಮತ್ತೆ ಮದುವೆಯಾಗಿದ್ದಾನೆ. ಅವನಿಗೆ ಮರುಖ್, ಮೆಹರಿನ್, ಮಜಿಯಾ ಅನ್ನೋ ಮೂವರು ಹೆಣ್ಮಕ್ಳಿದ್ದಾರೆ ಮತ್ತು ಮೊಹಿನ್ ನವಾಜ್ ಅನ್ನೋ ಮಗ ಇದ್ದಾನೆ. ಮಜಿಯಾ ಒಬ್ಬಳಿಗೆ ಬಿಟ್ಟು ಉಳಿದವರೆಲ್ಲರಿಗೂ ಕೂಡ ಮದುವೆಯಾಗಿದೆ. ಮರುಖ್ಳನ್ನ Pakistan ದ ಖ್ಯಾತ ಕ್ರಿಕೆಟಿಗ ಜಾವೇದ್ ಮಿಯಾಂದಾದ್ರ ಮಗ ಜುನೇದ್ಗೆ ಕೊಟ್ಟು ಮದುವೆ ಮಾಡಲಾಗಿದೆ. ಸದ್ಯ ಇವರ ಫ್ಯಾಮಿಲಿ ಕರಾಚಿಯಲ್ಲಿದೆ ಅಂತ ಹೇಳಿದ್ದ. Dawood Pakistan ದಲ್ಲೇ ಕೂತ್ಕೊಂಡು ಮುಂಬೈನಲ್ಲಿ ಇನ್ನೂ ಅಕ್ರಮ ಶಸ್ತ್ರಾಸ್ತ್ರ ದಂಧೆ, ನಶಾ ದಂಧೆ, ನಕಲಿ ದಂಧೆಗಳನ್ನು ನಡೆಸ್ತಾ ಇದ್ದಾನೆ ಅಂತ 10ನೇ ಜಾಗತಿಕ ಭಯೋತ್ಪಾದಕ ಸೂಚ್ಯಂಕದಲ್ಲಿ ಹೇಳಲಾಗಿತ್ತು. ಅಲ್ಲದೆ ಈತನಿಗೆ ಜಾಗತಿಕ ಉಗ್ರ ಸಂಘಟನೆಗಳೊಂದಿಗೆ ಸ್ಟ್ರಾಂಗ್ ಲಿಂಕ್ ಇದೆ ಅಂತ ಕೂಡ ಹೇಳಲಾಗಿತ್ತು. ಎಷ್ಟೆಲ್ಲ ಇದ್ರೂ Pakistan ಈ ವಿಷಜಂತುವನ್ನ ಸಾಕ್ತಾನೆ ಬಂದಿತ್ತು. ISI ಈತನನ್ನ ಗಿಣಿಮರಿಯಂತೆ ಸಾಕ್ತಾ ಇದೆ. 2 ವರ್ಷದ ಹಿಂದಷ್ಟೇ ಜಾಗತಿಕ ಹಣಕಾಸು ಸಂಸ್ಥೆಗಳ ಹತ್ರ ಭಿಕ್ಷೆ ಬೇಡೋಕೆ ಅನುವಾಗಲಿ, FATF ಸ್ಯಾಂಕ್ಷನ್ನಿಂದ ಬಚಾವಾಗಬೇಕು ನಾವು ಅನ್ನೋ ಕಾರಣಕ್ಕೆ ಪಾಕ್ ದಾವೂದ್ನನ್ನ ಸ್ಯಾಂಕ್ಷನ್ ಲಿಸ್ಟ್ನಲ್ಲಿ ಹೆಸರಿಗೆ ಮಾತ್ರ ಇಟ್ಟಿತ್ತು. ಸೊ ಈಗ ಆ ವಿಷ ಜಂತುವಿನ ಬಾಯಿಗೆ ವಿಷ ಹಾಕಲಾಗಿದೆ ಅನ್ನೋ ವರದಿಗಳು ಬರ್ತಾ ಇದೆ. ಒಂದು ವೇಳೆ ಇದು ನಿಜವೇ ಆಗಿದ್ದರೂ ಕೂಡ Pakistan ಇದನ್ನು ಅಫಿಷಿಯಲ್ ಆಗಿ ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಆಲ್ರೆಡಿ ಈ ಸುದ್ದಿ ಬಂದ 2 ದಿನ Internet Shutdown Pakistan ದಲ್ಲಿ ಮಾಡಲಾಗಿತ್ತು. ನೆಕ್ಸ್ಟ್ ಕೂಡ ಒಂದು ವೇಳೆ ಆತ ಇಲ್ಲ ಆದರೂ ಕೂಡ ಸದ್ದೇ ಇಲ್ಲದಂತೆ ಆತನನ್ನು ಮಣ್ಣು ಮಾಡಲಾಗುತ್ತೆ ಹೊರತು ಆತ ನಮ್ಮಲ್ಲಿದ್ದ, ಅದಕ್ಕೆ ಯಾರೋ ಬಂದು ವಿಷ ಹಾಕಿಬಿಟ್ರು, ಆತನ ನಾವು ಮಣ್ಣು ಮಾಡಿದ್ದೀವಿ, ಆತನ ಅಂತ್ಯ ಈ ರೀತಿ ಆಯಿತು ಅಂತ ಪಾಕ್ ಸರ್ಕಾರ ಒಪ್ಕೊಳ್ಳೋಕೆ ಬರೋದಿಲ್ಲ. ಯಾಕೆ ಅಂದರೆ ಇಲ್ಲಿ ತನಕ ನಮ್ಮಲ್ಲಿದ್ದಾನೆ ಅಂತಾನೆ ಪಾಕ್ ಸರ್ಕಾರ ಆತನನ್ನ ಒಪ್ಕೊಂಡಿಲ್ಲ. ಭಾರತ ಅಡ್ರೆಸ್ ಸಮೇತ ಆತನ ಇರುವಿಕೆ ಬಗ್ಗೆ ಸಾಕ್ಷ್ಯ ಕೊಟ್ಟರೂ ಕೂಡ. ಹೀಗಾಗಿ ಇದು ಮುಂದೆ ಕೂಡ ಬದಲಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಈ ಕ್ಷಣದವರೆಗೆ ನಮಗೆ ಸಿಗ್ತಾ ಇರೋ ಮಾಹಿತಿ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಎಮರ್ಜ್ ಆಗುತ್ತೆ ಅಂತ. ಅದೆಲ್ಲವನ್ನ ನೀಟಾಗಿ ವಿಶ್ಲೇಷಿಸಿ ನಮಗೆ ತರೋ ಪ್ರಯತ್ನವನ್ನು ನಾವು ಕೂಡ ಮಾಡ್ತೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.